ಈ ಸಲ ಹಬ್ಬ ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ಚೆನ್ನಾಗಿ ನಡೀತಾ ಅದ. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಅನುಕೂಲ ಕೊಟ್ಟು ಚೆನ್ನಾಗಿ ನಡೆಸ್ತಾವಳ. ಹ್ಞೂ
ಸರ್, ಕಳೆದ ಬಾರಿ ಹೆಂಗಿದೆ ಸರ್ ವ್ಯಾಪಾರ ಹೆಂಗಿದೆ ಸರ್?
ವ್ಯಾಪಾರ ಸ್ವಲ್ಪ ಮೀಡಿಯಮ್ ಅದ. ಇವಾಗ ನಾಳೆಯಿಂದ ಮೂವ್ಮೆಂಟ್ ಆಗುತ್ತಾ, ವ್ಯಾಪಾರ ಜಾಸ್ತಿ ಆಗ್ಬೋದು. ಹೋದ ಸಾರಿ ತುಂಬ ಕಮ್ಮಿ ಆಗಿತ್ತು, ಈ ಸಾರಿ ಸ್ವಲ್ಪ ಜಾಸ್ತಿ ಆಗಬೇಕು. ಹಾಂ,
ಆಮೇಲೆ ಈ ಸಲ ಸರ್ಕಾರದವ್ರು ಬೇರೆ ಅದ್ದೂರಿಯಾಗಿ ದಸರಾ ಮಾಡ್ತಾರೆ ಸರ್ ಮೈಸೂರಲ್ಲಿ.
ಜಾಸ್ತಿ ಅದ್ದೂರಿಯಾಗಿ ಲೈಟ್ ಅರೇಂಜ್ಮೆಂಟು ಮತ್ತು ಎಲ್ಲ ಚಾಮುಂಡೇಶ್ವರಿದು ಇದು ಅರಮನೆದು ಎಲ್ಲ ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಡೆ ರೋಡ್ಸು ಅರ್ಜುನ ಎಲ್ಲ ಅದೊಂದೇ. ಈಗ ಅರ್ಜುನ ಒಬ್ಬ ಇಲ್ಲ, ಈಗ ಸೆಕೆಂಡಲ್ಲಿ ತಿರ್ಗಾ ಇದು ಮಾಡಿದ್ದಾರೆ. ಇವಾಗ ಟ್ರೈನಿಂಗ್ ಕೊಟ್ಟು ಮಾಡಿದ್ದಾರೆ. ಈಗ ಎಲ್ಲ ಚೆನ್ನಾಗಿ ಮಾಡ್ತಾವ್ರ. ಸಿದ್ದರಾಮಯ್ಯ ಅವರೆಲ್ಲ ಚೆನ್ನಾಗಿ ಮಾಡಿಸಿ, ಎಸ್ ಸಿ ಮಹದೇವಪ್ಪ ಅವರೆಲ್ಲ ಮಾಡ್ತಾವ್ರ, ಎಲ್ಲ ಮಾಡ್ತಾವ್ರ.
ಸರ್, ಇವಾಗಿನ ನೋಡಿದ್ವಿ ಲೋಡ್ ಇಡಿಸ್ತಾ ಇದ್ದೀರಾ, ಎಲ್ಲಿದು ಸರ್ ಲೋಡು? ಎಲ್ಲಿ
ಸ ಇದು ರೈತರ ಹತ್ರ ತಂದಿರೋದು ವ್ಯಾಪಾರ ಮಾಡೋಕೆ. ಅವರು ಒಂದ್ಸಲ ಲಾಭ ಸಿಕ್ಬೋದು, ಒಂದ್ಸಲ ನಷ್ಟ ಆಗ್ಬೋದು, ಅದು ಯಾರು ಹೇಳೋಕ್ಕಾಯ್ತಾ ಇಲ್ಲ. ಎಲ್ಲ ಚಾಮುಂಡೇಶ್ವರಿ ಅದು ಇದೆ.
ಅಂದ್ರೆ ಈ ಬಾರಿ ರೈತರು ನೆಮ್ಮದಿ ಆಗವ್ರೆ, ನೀವು ವ್ಯಾಪಾರ
ಎಲ್ಲ ನೆಮ್ಮದಿಯಾಗವಿ. ನಾವು ವ್ಯಾಪಾರ ನೆಮ್ಮದಿ ಏನಕ್ಕೆ ನಾವು ವ್ಯಾಪಾರ ಲಾಭ ಸಿಕ್ಕರೆ ಮಾತ್ರ ಆಗುತ್ತೆ, ಹೇಳೋಕ್ಕಾಗಲ್ಲ. ವ್ಯಾಪಾರ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಮಳೆ ಗಿಳೆ ಇಲ್ದಾರ ಅನುಕೂಲ ಆಗಿದ್ದು ವ್ಯಾಪಾರ ಆಯ್ತಾ, ಮಳೆ ಗಿಳೆ ಬಂದ್ರೆ ದುಡ್ಡು ಲಾಸ್ ಆಯ್ತಾ, ರೈತರಿಗೂ ರೈತರಿಗೆ ದುಡ್ಡು ಇಸ್ಕೊಂಡ್ರ, ವ್ಯಾಪಾರಗಾರರಿಗೆ ಲಾಸ್ ಈಗ.
ಸರ್, ಈ ಬೂದ್ಗುಂಬಳ ನೀವು ಯಾವ ಲೆಕ್ಕದಲ್ಲಿ ಸರ್, ಲೋಡ್ ಲೆಕ್ಕದಲ್ಲಿ ತರ್ಸೋದಾ ಅಥವಾ ಹೆಂಗೆ ಅಂತ?
ಅವರು ತೋಟ ಲೆಕ್ಕ, ಒಂದು ತೋಟ ಲೆಕ್ಕ ಟನ್ ಲೆಕ್ಕ ತರ್ತಾರ. ಅವರು ಒಂಜಿ ಒಬ್ಬರು ಒಟ್ಟು ಗುತ್ಕ ಮಾತಾಡ್ತಾರೆ, ಇಲ್ಲ ಟನ್ಗೆ ಇಷ್ಟು ಅಂತ ಕೆ ಜಿ ಲೆಕ್ಕ ಮಾತಾಡ್ಬಿಡ್ತಾರೆ. ಇಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಇಟ್ಗೆ ಮಾರ್ಬಿಡ್ತಾರೆ ಅವರು ಟನ್ ಗಟ್ಲಲ್ಲಿ. ಒಂದು ಟನ್ಗೆ ಒಂದು ಐನೂರು ರೂಪಾಯಿ ಲಾಭ, ಐನೂರು ಆರು ರೂಪಾಯಿ ಒಂದು ಸಾವಿರ ರೂಪಾಯಿ ಇಟ್ಗೆ ಮಾರ್ಕೋತಾರೆ ಸಿಕ್ಕಿದ್ರ. ಇದೆಲ್ಲ ಹೇಳೋಕ್ಕಾಗಲ್ಲ, ಹಿಂಗೆ ಅಂತ ವ್ಯಾಪಾರದಲ್ಲಿ ಹೇಳೋಕ್ಕಾಗಲ್ಲ.
ಅಣ್ಣ, ಇನ್ನೂ ವ್ಯಾಪಾರ ಸ್ಟಾರ್ಟ್ ಆಗಿಲ್ಲ ಅಣ್ಣ, ನಾಳೆಯಿಂದ ಸ್ಟಾರ್ಟ್ ಆಗುತ್ತಣ್ಣ. ಇನ್ನೂ ಗ್ರಾಹಕರು ಯಾರು ಬರ್ತಾ ಇಲ್ಲ, ಗ್ರಾಹಕರು ಗ್ರಾಹಕರು ಯಾರು ಬರ್ತಾ ಇಲ್ಲ, ಗ್ರಾಹಕರು ಯಾರು ಬಂದೇ ಇಲ್ಲ ಅಣ್ಣ. ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತಣ್ಣ.
ನೀವು ಇವತ್ತು ಲೋಡ್ ತಂದು ಹಾಕೊಂಡ್ರದ ನೀವು?
ಇವತ್ತಿಂದ ಬೆಳಗ್ಗೆ ತಂದು ಹಾಕಿದ್ದೀನಿ ಅಣ್ಣ ಇವಾಗ.
ಓಕೆ, ಹಾಂ ಹಾಂ ಹಾಂ.
ಹ್ಞೂ
ಈಗ ಎಷ್ಟು ತಂದು ಹಾಕಿದ್ದೀರಾ ಏನು?
ಅಣ್ಣ, ಹತ್ತು ಟನ್ ಕಾಯಿ ತಗೊಂಬಂದಿದ್ದೀನಿ, ಹತ್ತು ಟನ್ನಷ್ಟು ಕಾಯಿ ತಂದೆ ಅಣ್ಣ. ಹೆಚ್ಚು ಕಮ್ಮಿ ಎರಡು ಎರಡು ಸಾವಿರ ಕಾಯಿ ಬರ್ತದಣ್ಣ, ಎರಡು ಎರಡು ಸಾವಿರ ಕಾಯಿ ಬರ್ತದಣ್ಣ.
ಹಾಂ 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 ಹಾಂ.
ನಾಳೆಯಿಂದ ವ್ಯಾಪಾರ ಚಾಲೂ ಆಯ್ತಣ್ಣ, ವ್ಯಾಪಾರ ಚಾಲೂ ಆಯ್ತಣ್ಣ.
ಅಂದರೆ ಸಂಜೆಯಿಂದ ನಾಳೆಯಿಂದ ವ್ಯಾಪಾರ
ಫ್ಯಾಕ್ಟ್ರಿಗಳೆಲ್ಲ ನಾಳೆಗೆ ಅಣ್ಣ, ಈ ಇವರು ಮನೆಗಳೆಲ್ಲ ಮಾಡೋರೆಲ್ಲ ನಾಳಿದ್ದು ಸ್ಟಾರ್ಟ್ ಆಗುತ್ತಣ್ಣ.
ಹಾಂ ಹಾಂ ಹಾಂ. ಇದೆಲ್ಲ ನಿಮ್ಮ ತೋಟದ್ದೇನಾ?
ಎಲ್ಲ ನಮ್ಮ ತೋಟದ್ದೇನ.
ಹಾಂ ಹಾಂ.
ಅದು ಎಲ್ಲ ಹಬ್ಬಗಳಂತೆ ಆಯುಧ ಪೂಜೆಗೆ ವಿಶೇಷವಾಗಿ ಬೂದುಗುಂಬಳಕಾಯಿ ವಾಹನಗಳಿಗೆ ಪೂಜೆ ಮಾಡೋದಿರೋದ್ರಿಂದ ಪ್ರತಿಯೊಂದು ರೇಟೇನೋ ಜಾಸ್ತಿ ಇದೆ, ಆದರೂ ತೊಗೊಳ್ಳೇಬೇಕು, ಹಬ್ಬ ಮಾಡಲೇಬೇಕಲ್ವ. ಹೂವು ಸ್ವಲ್ಪ ಮುಂಚೆನೇ ಎಲ್ಲ ರೇಟೆಲ್ಲ ಜಾಸ್ತಿ ಇದೆ, ಏನು ತೊಂದರೆ ಇಲ್ಲ. ದಸರಾ ವಿಜೃಂಭಣೆಯಿಂದ ಆಚರಿಸ್ಬೋದು. ಸರ್ಕಾರ ಹೇಗೆ ಮಾಡ್ತಾ ಇದೆಯೋ ಹಾಗೆ ನಾವು ಆಚರಿಸ್ತಾ ಇದ್ದೀವಿ.
ಓಕೆ ಸರ್, ಕಳೆದ ಕಳೆದ ಬಾರಿಗಿಂತ ಈ ಬಾರಿ ತಮಗೆ ಅದ್ದೂರಿ ಅಂತ ಅನ್ಸುತ್ತಾ ಅಥವಾ ಹೇಗೆ ಸರ್?
ಸರ್ ಇಲ್ಲ, ನೋಡಿದಾಗ as it is as it is ಇದೆ.
ಓಕೆ
ಈ ಸಲ ಡ್ರೋನ್ದೆಲ್ಲ ಪ್ರೋಗ್ರಾಮ್ ಇತ್ತಲ್ಲ, ತುಂಬ ಚೆನ್ನಾಗಿತ್ತು. ಡ್ರೋನ್ ಶೋಗೆ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು.
ಓಕೆ
ಮತ್ತು ದಸರಾ ವಿಜೃಂಭಣೆ ನಡೆಯುತ್ತೆ. ದಸರಾ ಅಂಬು ಜಂಬೂ ಸವಾರಿ ದಿನ ಭಾಳ ಚೆನ್ನಾಗಿರುತ್ತೆ. ತುಂಬ ಜನ ಬಂದಿದ್ದಾರೆ. ಸೌಕರ್ಯ ಕಡಿಮೆ ಸರ್ ಜನಗಳಿಗೆ.
ಓಕೆ
ಟೂರಿಸ್ಟಿಗ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ, ಅಲ್ಲಿ ಉಳ್ಕೊಳ್ಳೋರಿಗೆ ಮತ್ತು ಶೌಚಾಲಯದ ವ್ಯವಸ್ಥೆ ಏನೂ ಇಲ್ಲ ಚಾಮುಂಡಿ ಬೆಟ್ಟದಲ್ಲಿ.
ಓಕೆ
ಪಾಪ ತುಂಬ ಜನ ಐದು ಗಂಟೆಗೆ ಬಂದುಬಿಡ್ತಾರೆ. ಅದೆಲ್ಲ ಸ್ವಲ್ಪ ಸರ್ಕಾರ ಗಮನ ಕೊಟ್ಟು ಹೆಚ್ಚಿನ ಜನ ಎಲ್ಲಿ ಸೇರ್ತಾರೆ ಅವ್ರಿಗೆ ಸ್ವಲ್ಪ ಸೌಕರ್ಯ ಮಾಡಿಕೊಡ್ಬೇಕು. ಹೆಂಗಸರು ಮಕ್ಕಳು ತುಂಬ ಜನ ಬಂದಿದ್ದಾರೆ.
ಸರ್ ನೂರು ರೂಪಾಯಿ ಇದೆ. ಹಬ್ಬದ ಕಳೆ ಇವಾಗ ಸ್ಟಾರ್ಟ್ ಆಗಿದೆ. ಡಿಮ್ಯಾಂಡ್ ಮಳೆ ಬಿದ್ದು ಅರ್ಧಕ್ಕರ್ಧ ಹಾಳಾಗ್ಬಿಟ್ಟಿದೆ ಹೂವು.
ಓಕೆ
ಹೂಗಳು ಚೆನ್ನಾಗಿ ಬರ್ತಾಯಿಲ್ಲ. ಇವಾಗ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ನೂರು ರೂಪಾಯಿ ಮಾರು, ನೂರು ರೂಪಾಯಿ ಮಾರ್ತಾಯಿದ್ದೀವಿ. ಎಲ್ಲ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ನಾಳೆ ಹೆಂಗಾಯ್ತದೆ ಗೊತ್ತಿಲ್ಲ ಬಜಾರು.
ಸರ್, ರೇಟ್ಗಳೆಲ್ಲ ಇಷ್ಟೇ ಆಸುಪಾಸಾಗಿ ಯಾವ್ಯಾವ ಹೂಗಳು ಎಷ್ಟೆಷ್ಟು ರೇಟ್?
ಇನ್ನೂ ಜಾಸ್ತಿ ಇರ್ತದೆ. ಈಗ ಸೇವಂತಿಗೆ ನೂರೈವತ್ತು ರೂಪಾಯಿ ಆದರೂ ಆಗ್ಬೋದು, ಇನ್ನೂರು ರೂಪಾಯಿ ಆದರೂ ಆಗ್ಬೋದು. ತರಾವರಿ ಇದೆ ಹೂವಿನ ಬೆಲೆ. ಹೂವಿನ ಮೇಲೆ ಕ್ವಾಲಿಟಿ ಮೇಲೆ ಹೂವು ವ್ಯಾಪಾರ ಇದೆ.
ಸರ್, ಕಳೆದ ಬಾರಿ ಹೋಲ್ಸ್ಕೊಂಡ್ರೆ ಈ ಬಾರಿ ವ್ಯಾಪಾರ ಹೆಂಗಿದೆ ಸರ್? ಸ್ವಲ್ಪ
ಹೋದ ವರ್ಷ ಸಖತ್ತಾಗೈತೆ ವ್ಯಾಪಾರ, ಈ ವರ್ಷ ಇನ್ನೂ ನೋಡಬೇಕು.
ಅಲ್ಲ, ಈ ಬಾರಿ ಅದ್ದೂರಿ ದಸರಾ ಅಂತ ಹೇಳ್ತಾವ್ರೆ, ವ್ಯಾಪಾರಕ್ಕೂ ಅದು ಅದ್ದೂರಿ ಅಂತ ಅನ್ಸುತ್ತಾ ಅಥವಾ ಕಳೆದ ಬಾರಿನೇ ಚೆನ್ನಾಗಿತ್ತು ಅನ್ಸುತ್ತಾ?
ಹಾಂ, ಅದ್ದೂರಿ ನೋಡ್ಬೇಕಿನ್ನ ಓಪನ್ ಇವಾಗ ಆಗಿತ್ತಿದೆ ಅಲ್ವರ, ಅದರಿಂದ ನೋಡ್ಬಿಟ್ಟು ಮಾತಾಡಬೇಕು.
ಬೆಳಿಗ್ಗೆಯಿಂದ ಬರ್ತಾ ಇದ್ದಾರಾ ಗ್ರಾಹಕರು? ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ, ತಗೊಂಡೋಗ್ತಾ ಇದ್ದಾರೆ ಮಾಲು. ಅಂದರೆ ಹೂಗಳು ಚೆನ್ನಾಗಿಲ್ಲ, ತಗೊಂಡ್ಬಿಡೋಗ್ಬಿಟ್ಟು ಬೆಳಗ್ಗೆ ಹಸಿ ಅಂತ ಹೂಗಳೇ ಇರೋದು.
ಯಾಕೆ ಮಳೆ ಬಂದು ಏನಾರು?
ಮಳೆ ಬಂದು ಎಲ್ಲ ಎಕ್ಕುಟ್ಟೋಗಿರೋದು ಮಳೆಗೆ.
ಸರ್
ಸರ್, ಈ ಬಾರಿ ಮಳೆ ಇಲ್ಲದೆ ಹೋದರೆ ಅದ್ದೂರಿ ದಸರಾನೇ.
ಓಕೆ ಹಾಂ ಹಾಂ
ಮಳೆ ಆದರೆ ಕಮ್ಮಿ ಆಗುತ್ತೆ ಒಂಚೂರು ಅಷ್ಟೆ.
ಈ ಬಾರಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲ ಡ್ಯಾಮ್ಗಳು ಫಿಲ್ ಆಗಿ ಭರ್ತಿ ಆಗಿದೆ.
ಚೆನ್ನಾಗಿ ಆಗಿದೆ, ಚೆನ್ನ ನೀರು ತುಂಬಿದೆ, ಹ್ಞೂ ತುಂಬಿದೆ ಸರ್.
ಸರ್, ನಿಮ್ಮ ಮನೇಲಿ ಹೇಗಿದೆ ಸರ್ ಹಬ್ಬದ ಸಂಭ್ರಮ ವಾತಾವರಣ ನಿಮ್ಮ ಮನೇಲಿ ಹೇಗಿದೆ ಸರ್?
ನಮ್ಮದೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀವಿ ಸರ್ ನಾವು ಎಲ್ಲ.
ನೀವು ಮಾರ್ಕೆಟಿಗೆ ಬಂದಿರಿ, ಏನು ತೊಗೊಂಡೋಗಿ ಏನು ಖರೀದಿ ಮಾಡಕ್ಕೆ ಬಂದಿದ್ದೀರಿ?
ನಾವು ಹೂವು, ಬೂದು ಕುಂಬಳಕಾಯಿ ಎಲ್ಲ ಖರೀದಿ ಮಾಡಕ್ಕೆ ಬಂದಿದ್ದೋ.
ಓಕೆ.
ಸರ್, ವ್ಯಾಪಾರ ಈ ಬಾರಿ ಕಳೆದ ಬಾರಿಗಿಂತ ಸ್ವಲ್ಪ ಪರವಾಗಿಲ್ಲ. ಯಾಕಂದರೆ ಹೋದ ವಾರ ಹೋದ ಹೋದ ಕಳೆದ ವಾರ ಸ್ವಲ್ಪ ಕಡಿಮೆ ಆಯಿತು, ಹೆಚ್ಚಾಗಿ ಬೂದುಗುಂಬಳ ಬಂದ್ಬಿಟ್ಟಿತ್ತು, ಫುಲ್ ಬೂದುಗುಂಬಳ ಇತ್ತು, ಬಟ್ ರೇಟ್ ಕಡಿಮೆ ಇತ್ತು. ಈ ಬಾರಿ ಬೇಡಿಕೆ ಜಾಸ್ತಿ ಆದರೆ ಪ್ರ ಪೂರೈಕೆ ಕಡಿಮೆ ಆಗುತ್ತಲ್ಲ, ಆ ರೀತಿ ಈ ಸತಿ ಬೇಡಿಕೆ ಕಮ್ಮಿ ಆಯ್ತು, ಬೇಡಿಕೆ ಜಾಸ್ತಿ ಆಗೈತೆ, ಆದರೆ ಪೂರೈಕೆ ಜಾಸ್ತಿ ಆಗೈತೆ. ಅಂದರೆ ಬೇಡಿಕೆಗಳು ಬೆಲೆಗಳು ಜಾಸ್ತಿ ಆಗೈತೆ. ಈ ಸಣ್ಣ ಸಣ್ಣ ಕುಂಬಳಕಾಯಿಗೆಲ್ಲ ಫಸ್ಟ್ ಎಲ್ಲ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಎಲ್ಲ ಕೊಟ್ಬಿಡ್ತಿದ್ದೋ. ಆದರೆ ಈ ಬಾರಿ ಮಾಮೂಲಿ ಜಾಸ್ತಿ ಬೂದುಗುಂಬಳ ಬರದೇ ಇರೋದ್ರಿಂದ ಇವನೇ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಮಾಡ್ತಾ ಇದ್ವಿ. ಹೋದ ಸತಿ ನಾವು ಬಂಡವಾಳ ಹಾಕೋದಕ್ಕಿಂತ ಲಾಸ್ ಆಗ್ಬಿಟ್ಟಿತ್ತು. ಆದ್ದರಿಂದ ಈ ಸರಿ ಪರವಾಗಿ ಪರ ಇರೋದ್ರಿಂದ ಸ್ವಲ್ಪ ಆದಾಯ ಆಯ್ತಾ ಇದೆ. ಇದನ್ನು ನಾವು ಹುಡುಗರೆಲ್ಲ ಕೆಲಸ ಮಾಡ್ತಿರೋದು ಕೆಲಸ ಮಾಡ್ತಿರೋದು ಅದರಿಂದೆಲ್ಲ ಈ ಸಲ ಆಯುಧ ಪೂಜೆ ಭಾರಿ ಜೋರಾಗಿ ನಡೀತಾ ಮರೋದ್ರಿಂದ ಸ್ವಲ್ಪ ನಮಗೂ ಸ್ವಲ್ಪ ಆದಾಯ ಜಾಸ್ತಿ ಆಯ್ತಾ ಐತೆ. ಕಳೆದ ಬಾರಿಗಿಂತ ಈ ಸರಿ ಭಾರಿ ಜನ ಬರ್ತಾ ಇದ್ದಾರೆ.
ಬೂದ್ಗುಂಬಳ ನೀವೇ ಬೆಳಿತೀರಾ ಅಥವಾ ರೈತರ ಹತ್ರ ಖರೀದಿ ಮಾಡಿ
ಹಾಂ ಸರ್, ನಮ್ಮ ಜಮೀನಿಂದ ನಾವೇ ಬೆಳಿತೀರ ಸರ್. ಹಾಂ ಸರ್,
ಮತ್ತೆ ಈ ಬಾರಿ ಸರ್ಕಾರ ಅದ್ದೂರಿಯಾಗಿ ದಸರಾ ಮಾಡ್ತಾ ಇದೆ, ಹೇಗ ಹೇಗ ಅನ್ಸುತ್ತೆ ಈ ಬಾರಿ ದಸರಾ?
ಹಾಂ ಸರ್, ಈ ಈ ಬಾರಿ ಸರ್ ತುಂಬ ಖುಷಿ ಆಗ್ತಾಯಿದೆ ಸರ್. ಯಾಕಂದರೆ ಈ ಸಿದ್ದರಾಮಯ್ಯ ಸರ್ಕಾರ ಬಂದಾಗಿಂದ ಆಗ್ಲಿಂದ ಅವರು ಹತ್ತು ವರ್ಷ ಕಂಟಿನ್ಯೂ, ಹತ್ತು ವರ್ಷದಿಂದವೇ ಐದು ವರ್ಷದಿಂದ ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗಿಂದು ಅವ್ರ ಸರ್ಕಾರದ ಅಂತಂತಂದರೆ ಒಂದು ಅದ್ದೂರಿ. ಆದ್ದರಿಂದ ಈ ಸಿದ್ದರಾಮಯ್ಯ ಸರ್ಕಾರ ಬಂದರೆ ಒಂದು ಅದ್ದೂರಿ ಅಂತ. ಇವ್ರ ಸರ್ಕಾರದ ಬಂದಿರೋದ್ರಿಂದ ಈ ಸರಿ ಈ ಬಾರಿ ದಸರಾನ ಕಳೆದ ಬಾರಿಗಿಂತ ಈ ಬಾರಿ ಭಾರಿ ಉತ್ತಮವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸರ್.
ಈಗ ಗ್ರಾಹಕರು ಬೆಳಿಗ್ಗೆಯಿಂದ ಬರ್ತಾ ಇದ್ದಾರೆ, ರೇಟ್ ಕೇಳ್ಬಿಟ್ಟು ಅವ್ರ ರಿಯಾಕ್ಷನ್ ಹೇಗಿದೆ?
ಹಾಂ ಸರ್, ಬರ್ತಾ ಇದ್ದೀರಾ
ಜಾಸ್ತಿ ಆಯ್ತು ಅಂತ ಹೇಳ್ತಾ ಇದ್ದಾರೆ, ಹೇಗೆ?
ಸರ್. ಕಳೆದ ಬಾರಿ ಈ ಸಣ್ಣವಕ್ಕೆ ನಾವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟಿದ್ವಲ್ಲ, ಸೊ ಅದರಿಂದ ಅವರು ಅದೇ ರೇಟಿಗೆ ಈ ಸಲ ಕೇಳ್ತಾ ಇದ್ದಾರೆ. ಈ ಬಾರಿ ಬೂಟ್ ಗುಂಬಳಕಾಯಿ ಜಾಸ್ತಿ ಇರೋ ಇಲ್ದೋ ಇರೋದ್ರಿಂದ ಸ್ವಲ್ಪ ನಾವು ರೇಟ್ ಜಾಸ್ತಿ ಇರೋದ್ರಿಂದ ಪರ ಏನು ಮಾಡೋಕ್ಕಾಗಲ್ಲ, ಅದರಿಂದ ವಿಧಿ ಇಲ್ದೇ ಅವ್ರು ತಗೊಳ್ತಾ ಇದ್ದಾರೆ ಸರ್. ಆದರೂ ವರ್ಷಕ್ಕೆ ಒಂದ್ಸಲ ಇಲ್ವಾ ಬೂದು ಗುಂಬಳಕಾಯಿ ಹೊಡೆಯೋದು, ಆದರೂ ಪೂಜೆ ಒಂದೇ ಸರಿ ಮಾಡೋದು ಬೂದು ಗುಂಬಳಕಾಯಿಗ ಗಾಡಿಗಳ್ಗ ಅಂತ ಕೆಲವರು ಬರ್ತಾರೆ, ಕೇಳ್ತಾರೆ, ತಗೊಳ್ಳೋರು ತಗೊಳ್ತಾರೆ. ಇನ್ನು ಕೆಲವರು ವಿಚಾರಿಸ್ತಾರೆ, ಅವ್ರಿಗೆ ಇಷ್ಟ ಇದ್ರೆ ತಗೊಳ್ತಾರೆ, ಇಲ್ಲ ಅಂತಂದ್ರೆ ದೊಡ್ಡದು ಕೆಲವರು ಬಂದು ದೊಡ್ಡ ತಗೊಳ್ತಾರೆ, ಕೆಲವರು ಸಣ್ಣದು ಗಾಡಿಗೆ ಕಣಪ್ಪ ಸಣ್ಣದು ಕೊಡೋಣ ಸಣ್ಣ ತಗೊಳ್ತಾರೆ. ಆದರೆ ವಿಧ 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 ವಿಧವಾಗಿ ತಗೊಳ್ತಾ ಇದ್ದಾರೆ.
ಅಂದ್ರೆ ಕಳೆದ ಬಾರಿಗಿಂತ ಈ ಬಾರಿ ವ್ಯಾಪಾರ ಚೆನ್ನಾಗಾಯ್ತು.
ಹಾಂ ಸರ್, ಕಳೆದ ಬಾರಿಗಿಂತ ಈ ಬಾರಿ ವ್ಯಾಪಾರ ಜಾಸ್ತಿ ಜಾಸ್ತಿ ಚೆನ್ನಾಗಾಗ್ತಾ ಇದೆ.
ಈ ಬಾರಿ ಹಬ್ಬ ನೀವು ಚೆನ್ನಾಗಿ ಆಚರಣೆ ಮಾಡಿ.
ಹಾಂ ಸರ್, ನಾವು ಚೆನ್ನಾಗಿ ಆಚರಣೆ ಮಾಡ್ತೀವಿ. ಆಯುಧ ಪೂಜೆ ಗಂಟು ಇಲ್ಲೇ ಇರ್ತೀವಿ, ಆಯುಧ ಪೂಜೆ ಗಂಟು ಇಲ್ಲೇ ಇದು ದಸರಾ ಗಿಸರಾ ಎಲ್ಲ ನೋಡ್ಕೊಂಡು ಊರಿಗೆ ಒಟ್ಟಿಗೆ ಹೋಗ್ತೀವಿ ಸರ್.
ಹಾ ಹಾ
ನಾವು ಆಯುಧ ಪೂಜೆ ಗಂಟು ಮನೆಗೆ ಊರಿಗೆ.
ಹೇಗಿದೆ ಮೈಸೂರು ದಸರಾ ಈ ಬಾರಿ ಹೇಗಿದೆ?
ಸರ್ ಈ ಬಾರಿ ತುಂಬ ಚೆನ್ನಾಗಿದೆ ಸರ್ ಮೈಸೂರು ದಸರಾ.
ಹಾ ಹಾ.